ಹೇಳ್ತಾ ಇದ್ದೀನಿ ಅಂದರೆ ನಾನು ಅವ್ರನ್ನ ಬಿಟ್ಟು ಬಂದು
ಆರೂವರೆ ವರ್ಷ ಆಯಿತು.
ನಾನು ಪ್ರೆಗ್ನೆಂಟ್ ಆಗಿದ್ದಾಗ ಅವ್ರನ್ನ ಬಿಟ್ಟು ಬಂದಿದ್ದು. ಅದಾದಮೇಲೆ ಅವ್ರು ಜೈಲಿಗೆ ಹೋದರು. ನನ್ನ ಪ್ರಕಾರ ಅವ್ರು ಜೈಲಿಂದ ಆಚೆ ಬಂದಮೇಲೆ ನನ್ನ ಮತ್ತೆ ಮಗುನ ನೋಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆದರೆ ನಾನು ಆ ಅವಕಾಶನೇ ಮಾಡಿಕೊಟ್ಟಿಲ್ಲ. ನಾನು ಎಲ್ಲಿದ್ದೆ, ಹೇಗಿದ್ದೆ, ಒಂದೇ ಒಂದು ಸುಳಿವು ಕೊಡದೆ ಹೊಟ್ಟೋಗಿದ್ದೆ. ಇದರಿಂದಾಗಿ ಶಂಕರ ಅವ್ರಿಗೆ ತನ್ನ ಮಗುವಿನ ಸ್ಪರ್ಶದಲ್ಲಿ ಸಿಗೋ ಆನಂದ ಸಿಗಲೇ ಇಲ್ಲ. ಆ ಪುಟ್ಟ ಪುಟ್ಟ ಕೈ ಬೆರಳು ಹಿಡಿದು ಅವ್ರು ಸಂಭ್ರಮ ಪಡೋಕ್ಕೆ ಆಗಲಿಲ್ಲ. ಇಷ್ಟೆಲ್ಲ ಮಾಡಿ ನನಗೆ ಅವ್ರ ಹತ್ರ ಹೋಗಿ ನೀವು ನನಗೆ ಬೇಕು, ನಿಮ್ಮ ಪ್ರೀತಿ ನನಗೆ ಬೇಕು ಅಂತ ಹೇಳಿದ್ರೆ ಅವ್ರು ನನ್ನ ಬಗ್ಗೆ ಏನು ಅನ್ಕೊಳ್ಳಲ್ಲ ಹೇಳು?
ಗೌರಿ ಶಂಕರ.